ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್. ನಾನು ನನ್ನ ಮಗನ ಇವತ್ತು ಬೆಳಗ್ಗೆನೇ ಎದ್ದು ಕಾಳನ್ನ ಬಿಡಿಸ್ಕೊಡ್ತಾ ಇದ್ದೀವಿ ಅಡುಗೆಗೆ ಅಂದ್ಬಿಟ್ಟು. ಇವತ್ತು ಹಬ್ಬ ಇರೋದ್ರಿಂದ ಬೆಳಗ್ಗೆನೇ ರೆಡಿ ಮಾಡ್ತಾಯಿದ್ದೀವಿ. ಹಾಗೆ ತಿಂಡಿ ಮಾಡಿದ್ಲು ಚೈತ್ರ. ನನ್ನ ಮಗಂಗೆ ತಿಂಡಿ ತಿನ್ಸೋದಂತೂ ತುಂಬ ಕಷ್ಟ ಆಗುತ್ತೆ. ಡ್ಯೂಟಿಗೆ ಹೋಗೋ ಅಷ್ಟರೊಳಗೆ ತಿಂಡಿ ತಿನ್ಸಿ ಹೋಗೋಕ್ಕೆ ಆಗಲ್ಲ. ಹಾಗೋ ಹೀಗೋ ಹೇಗೋ ತಿನ್ನಿಸಿ ನಾನು ರೆಡಿ ಆಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಅಮ್ಮನ ಹತ್ರ ತಲೆ ಬಾಚ್ಕೊಡಮ್ಮ ಅಂತ ಕೇಳಿದೆ. ನಮ್ಮಮ್ಮ ಕಯ ಕಯ ಅಂತ ಅಂತಾರೆ, ಕೆಲಸ ಮಾಡಿ ಮತ್ತು ತಲೆ ಬಾಚ್ಕೊಟ್ಟು ರೆಡಿ ಮಾಡಬೇಕಾ, ನೀವೇನು ಚಿಕ್ಕ ಮಕ್ಕಳ ರೆಡಿಯಾಗಿ ಹೋಗಿ ಅಂತ ಅಂತಾರೆ. ಆದ್ರೂ ಏನೋ ಒಂಥರ ನಮ್ಮಮ್ಮ ನನಗೆ ಜಡೆನೇ ಹಾಕ್ಕೊಳಕ್ಕೆ ಬರಲ್ಲ ಇದುವರೆಗೂ. ಅಮ್ಮನ ಹತ್ರನೇ ತಲೆ ಬಾಚ್ಕೊಳ್ಳೋದು. ನಾನು ತಿಂಡಿ ತಿಂದು ರೆಡಿ ಆದೆ ಹೊರಡೋಣ ಅಂತ. ತುಂಬ ಮಳೆ ಅಂದರೆ ಮಳೆ. ಪಾಪು ಮಾತ್ರ ಯಾವಾಗಲೂ ನನ್ನ ಜೊತೆನೇ ಬರ್ತಾಳೆ, ಒಂದಿನನೂ ಬಿಡೋಕ್ಕೆ ಬರಲ್ಲ ಅನ್ನೋಂಗಿಲ್ಲ, ದಿನಾ ಬರ್ತಾಳೆ. ಅಂತೂ ಇಂತೂ ಲ್ಯಾಬ್ ರೀಚ್ ಆದೆ. ಯಾವಾಗಲೂ ಲ್ಯಾಬಿಗೆ ಬಂದ ತಕ್ಷಣ ಮಿರರ್ ನೋಡ್ಕೊಳ್ಳೋದು ಅಭ್ಯಾಸ. ತುಂಬ ಚಳಿ ಇತ್ತು ಇವತ್ತು ಲ್ಯಾಬಿಗೆ ಬಂದಾಗ. ಸೊ ಹಂಗಾಗಿ ಸ್ವೆಟರ್ ಮೇಲೆ ಏಪ್ರನ್ನ ವೇರ್ ಮಾಡ್ತಾ ಇದ್ದೀನಿ. ಮಳೆಯಲ್ಲೇ ನೆನ್ಕೊಂಡು ಬಂದ್ವಿ. ಚಳಿ ಚಳಿ ಅನ್ನಿಸ್ತಾ ಇದೆ. ಡ್ಯೂಟಿ ಎಲ್ಲ ಮುಗಿಸಿ ಸರಿ ಅಂತ ಮನೆಗೆ ರಿಟರ್ನ್ ಆದೆ. ಮನೇಲಿ ಹಬ್ಬದ ಪ್ರಯುಕ್ತ ಏನೇನೋ ರೆಡಿ ಮಾಡ್ತಾಯಿದ್ರು. ಇದು ಮಿಕ್ಸ್ಚರ್ ರೆಡಿ ಮಾಡ್ತಾ ಇದ್ದಾರೆ ಚೈತ್ರ ಅವರು. ಅದಾದಮೇಲೆ ಬಜ್ಜಿ ಕೂಡ ರೆಡಿಯಾಗಿತ್ತು. ಆಲೂಗೆಡ್ಡೆ ಬಜ್ಜಿ ಮತ್ತು ಹೀರೆಕಾಯಿ ಬಜ್ಜಿ ಎಲ್ಲ ರೆಡಿ ಮಾಡಿದರು. ಇವತ್ತು ಹಬ್ಬದ ಸ್ಪೆಷಲ್ ಏನೋ ಸಿಂಪಲಾಗಿ ಅಡುಗೆ ಮಾಡಿದರು. ಮನೆಗೆ ಹೋದ್ವಿ, ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆದೆ. ಇವನು ನಮ್ಮ ಚಿಕ್ಕಮ್ಮನ ಮಗ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಯಾವತ್ತೂ ಒಂದಿನ ಬುಕ್ ಹಿಡಿದು ಓದಿಲ್ಲ. ಇವತ್ತು ಇಷ್ಟು ವರ್ಷದಲ್ಲಿ ಇವತ್ತು ನನ್ನ ಕಣ್ಣಿಗೆ ಇವನು ಬುಕ್ ಹಿಡ್ಕೊಂಡು ಕೂತಿದ್ದಾನೆ. ಒಂದು ಸ್ವಲ್ಪ ಗೋಳಿಕಂತಿದ್ದೆ ಓದು ಅಂತ, ಅವನನ್ನು ಓದ್ತಿರ್ಲಿಲ್ಲ. ಹಾಗೆ ಅವನ ಜೊತೆ ಕುತ್ಕೊಂಡು ಊಟನೂ ಮಾಡ್ಕೊಂಡು ಅವನನ್ನು ಗೋಳಿಕಂತಿದ್ದೆ. ಎಲ್ಲ ಮಲ್ಕೊಂಡಿದ್ರು. ನಾನು ನೋಡಿದ್ರೆ 11, 11:30ಲಿ ಊಟ ಮಾಡ್ತಿದ್ದೀನಿ. ಅವನಿಗೆ ಬರೀ ಓದು ಅಂತ ಗೋಳಿಕಂತ ಇದ್ದೆ. ಇವಾಗ ಹಬ್ಬದ ಪ್ರಯುಕ್ತ ಇವತ್ತು ಎಲ್ಲ ತರಕಾರಿಗಳನ್ನೂ ಹಾಕಿ ಸಾಂಬಾರು ಮಾಡಿದರು. ಅಂತೂ ಇಂತೂ ಊಟ ಮುಗಿಸ್ದೆ. ಸರಿ ಕೂದಲು ಒಣಗ್ಸೋಣ ಅಂದ್ಬಿಟ್ಟು ಅಷ್ಟೊತ್ತಿನಲ್ಲಿ ಹೊರಗಡೆ ಬಂದಿದ್ದೀನಿ. ಏನೋ ಒಂಥರ ತುಂಬ ಚೆನ್ನಾಗಿತ್ತು ವೆದರು, ನನಗಂತೂ ತುಂಬ ಇಷ್ಟ ಆಯಿತು. ಯಾರೂ ಇರಲ್ಲ, ಖಾಲಿ ರೋಡು. 11:30 ಆಗಿದೆ. ಅಷ್ಟೊತ್ತಿನಲ್ಲಿ ಹೊರಗಡೆ ಬಂದು ಕೂದಲು ಒದರ್ತಾ ಇದ್ದೆ. ತುಂಬ ಖುಷಿಯಾಗುತ್ತೆ ಇಷ್ಟೊತ್ತಿನಲ್ಲಿ. ಕಪಲ್ಸ್ ಒಟ್ಟಿಗೆ ವಾಕ್ ಮಾಡ್ಕೊಂಡು ಮಾತಾಡ್ಕೊಂಡು ಆರಾಮಾಗಿ ಓಡಾಡ್ಬೋದು. ಏನು ಮಾಡೋದು, ನಮ್ಮ ಮಂಜು ಅವರು ಎಷ್ಟು ಕರೆದ್ರೂ ಬರೋಲ್ಲ, ತುಂಬ ಬ್ಯುಸಿ. ಅವ್ರನ್ನ ಬರೋಕ್ಕೆ ಹೇಳಬೇಕು ಅಂತಂದರೆ ಒಂದು ವಾರದಿಂದನೇ ಅಪ್ಲಿಕೇಶನ್ ಹಾಕಬೇಕು ನಾನು. ನೋಡೋಣ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ.
ಎಷ್ಟೊಂದು ಸರಿ ಖಾಲಿ ರೋಡಲ್ಲಿ ನಾನು ಮಂಜು ಮಿಡ್ ನೈಟ್ 12, 12:30ಲೆಲ್ಲ ವಾಕ್ ಮಾಡ್ಕೊಂಡು ಮಾತಾಡಿದ್ದೀವಿ. ಆದರೂ ಮಂಜು ಜೊತೆ ಇರೋ ಕಂಫರ್ಟ್ ಯಾರ ಜೊತೆನೂ ಇರಲ್ಲ. ನೆಕ್ಸ್ಟು ಊಟ ಎಲ್ಲ ಮುಗೀತು. ಪಾಯಸನ ಲಾಸ್ಟಿಗೆ ಕುಡಿಯೋಣ ಅಂದ್ಬಿಟ್ಟು ಕುಡಿಯೋಣ ಅಂತ ಗ್ಲಾಸಿಗೆ ಹಾಕ್ಕೊಂಡೆ. ಹೆಸ್ರು ಕಾಳು ಪಾಯಸ ಮಾಡಿದರು ಚೈತ್ರ, ತುಂಬ ಚೆನ್ನಾಗಿತ್ತು ಕೂಡ. ಆದರೆ ಊಟಕ್ಕಿಂತ ಮುಂಚೆ ಕುಡಿದ್ರೆ ಊಟ ತಿನ್ನೋಕ್ಕಾಗಲ್ಲ ಅಂತ ಆಮೇಲೆ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಮಾಡಿದೆ. ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ನಮ್ಮನೆ ಯಾವಾಗಲೂ ನಾನು ಲೇಟ್ ಊಟ ಮಾಡೋದು, ಲೇಟ್ ಮಲ್ಕೊಳ್ಳೋದು. 12 ಗಂಟೆ ಆದರೂ ಆಗುತ್ತೆ ನಾನು ಊಟ ಎಲ್ಲ ಮುಗಿಸಿ ಮಲ್ಕೊಳ್ಳೋಷ್ಟ್ರೊಳಗೆ. ಎಲ್ಲ ಮಲಗಿರ್ತಾರೆ. ಆವಾಗ ನಾನು ಅಡುಗೆ ಮನೆಯಲ್ಲೆಲ್ಲ ಸೌಂಡ್ ಮಾಡ್ತಾ ಇರ್ತೀನಿ. ಇಷ್ಟು ರೊಟೀನೆಲ್ಲ ಮುಗಿದ ಮೇಲೆ ಲಾಸ್ಟ್ ಯಾವಾಗಲೂ ಮಲ್ಕೋಬೇಕಾದ್ರೆ ನಾನು ಸ್ಕಿನ್ಗೆ ಹಾಲು ಕೆನೆ ಮತ್ತು ಅರಿಶಿನ ಮಿಕ್ಸ್ ಮಾಡಿ ಹಚ್ತೀನಿ. ಒಂದೇ ಒಂದು ಸ್ವಲ್ಪ ಹಾಲು ಕೆನೆ ಹಾಕ್ತೀನಿ, ಅದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಇದು ಅಭ್ಯಾಸ, ಯಾಕೆಂದರೆ ನಂಗೆ ತುಂಬ ಡ್ರೈ ಸ್ಕಿನ್ ಇದೆ. ಆವಾಗಿಂದನೂ ಏನೇ ಕ್ರೀಮ್ಗಳು ಹಚ್ಚಿದ್ರೂ ಅದು ಸರಿಯೇ ಹೋಗಲ್ಲ. ಸ್ವಲ್ಪ ಈ ವಿಂಟರ್ ಸೀಸನ್ ಇರೋದ್ರಿಂದ ಹಾಲು ಕೆನೆ ಆದರೂ ಹಾಕಿದ್ರೆ ಮಾಯ್ಶ್ಚರೈಸ್ ಆಗಿರುತ್ತೆ ಅಂತ ಹಾಕ್ತೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಏನೂ ಸೀಕ್ರೆಟ್ಸ್ ಇಲ್ಲ. ಇದು ನಾನು ಅವಾಗಿಂದ ಯೂಸ್ ಮಾಡ್ತಿರೋದಲ್ವಾ ಅಂತ ಅಂದ್ಬಿಟ್ಟು ಮಾಡ್ತೀನಿ. ನಾನು ಯಾರಿಗೂ ಪರ್ಸ್ನಲಿ ಟಿಪ್ಸ್ ಕೂಡ ಕೊಡಲ್ಲ ಈ ಥರ ಎಲ್ಲ ಮಾಡಿ ಅಂತ. ಏಕೆಂದರೆ ಎಲ್ಲರಿಗೂ ಒಂದೊಂದು ಥರ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ನಮಗೆ ಯಾವ್ಯಾವ ಥರ ಅಡ್ಜಸ್ಟ್ ಆಗಿರುತ್ತೆ ಅಂತ ನಮಗೆ ಗೊತ್ತು. ನಾನು ಯಾವಾಗ್ಲೂ ಅಷ್ಟೇ ಡೈಲಿ ಇದಾದಮೇಲೆ ರಿಷಿ ಹುಟ್ಟಿದ ಮೇಲೆ ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು. ನೆಕ್ಸ್ಟ್ ಈಗ ಮತ್ತೆ ಡ್ಯೂಟಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಮಾಡ್ತಾಯಿದ್ದೀನಿ. ಯಾಕೆಂದರೆ ಬಿಸಿಲಲ್ಲೆಲ್ಲ ಓಡಾಡ್ತೀನಿ, ಔಟ್ಸೈಡೆಲ್ಲ ಓಡಾಡ್ತೀನಿ, ಸ್ಕಿನ್ ತುಂಬ ಡ್ರೈ ಅನಿಸುತ್ತೆ. ಹಾಗಾಗಿ ನಾನು ಹಾಲು ಕೆನೆನ ಜಾಸ್ತಿ ಯೂಸ್ ಮಾಡ್ತೀನಿ. ನೈಟ್ ಹಾಲು ಕೆನೆ ಮತ್ತು ಅರಿಶಿನ ಹಚ್ಚಿ ಮಲಗ್ತೀನಿ. ಬೆಳಗ್ಗೆ ಎದ್ದು ಮಾರ್ನಿಂಗ್ ವಾಶ್ ಮಾಡ್ತೀನಿ. ಹಚ್ಚಾದಮೇಲೆ ಒಂದು 2 to 3 minutes ಹಾಗೆ ಮಸಾಜ್ ಮಾಡ್ತಾಯಿದ್ದೀನಿ. ಅಂತೂ ಇಂತೂ 12 ಗಂಟೆ ಆಗೇ ಹೋಯಿತು ಅಂತ ಟೈಮ್ ನೋಡಿದೆ. ಮಲ್ಕೊಳ್ಳೋಕ್ಕೆ ನಿದ್ದೆ ಮಾಡೋಕ್ಕೆ ಟೈಮೇ ಸಾಕಾಗಲ್ಲ. ಇದಾಗಿತ್ತು ಇವತ್ತಿನ ನನ್ನ video. Please like, share, comment ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ನಮಸ್ತೆ.